ನಾನು ಸಾಮಾನ್ಯ ಕಾರ್ಯಕರ್ತ ನಾನು ಈ ನಾಡಿನ ಯಾವುದೇ ಕುಟುಂಬಗಳು ಯಾವುದೇ ಜಾತಿಯ ಜನ ಬಂದರೂ ಗೌರವಿಸೋರು ಕೆಲಸ ಮಾಡೋರು ನಾನೇನೋ ಒಂದು ಒಕ್ಕಲಿಗದ ನಾಯಕತ್ವದ ಪೌರತ್ವ ತಗೋಬೇಕಾಗಿಲ್ಲ ನಾನು ಪಾರ್ಪತಿಕಾರ ಆಗಬೇಕಾಗಿಲ್ಲ ಇವತ್ತು ಇಂಥ ಒಂದು ರಾಜಕಾರಣದಲ್ಲಿ ಏನೋ ಸ್ಥಾನಮಾನ ಗಿಟ್ಟಿಸ್ಕೊಳ್ಳಲಿಕ್ಕೆ ಆ ಅಮಾಯಕ ಕುಟುಂಬಗಳ ಹೆಣ್ಣು ಮಕ್ಕಳನ್ನ ನಾವು ತಂದಿರೋದು ಪ್ರಚಾರ ಮಾಡಿ ಬೀದಿ ಬೀದಿ ಪ್ರೀತಮ್ ಗೌಡ ಏನು ಹೇಳಿ ನೋಡಿದೆ ನಾನು ಹದಿನೈದು ಲಕ್ಷ ಪೆನ್ ಡ್ರೈವ್ ಹಂಚಿದೀವಿ ಎಂತೇನೋ ಹಂಚವರೇ ಅಂತ ಹಾಸ ಜಿಲ್ಲೆ ಒಂದರಲ್ಲಿ ಹದಿನೈದು ಲಕ್ಷ ಮನೆ ನೋವು ಈಗ ಸರ್ಚ್ ಮಾಡಬೇಕು ಅಂತ ಇಂಥ ರಾಜಕೀಯ ಮಾಡಬೇಕಾ ಶಿವಕುಮಾರ್ ಅವರೇ ದೇವೇಗೌಡರು ಕುಟುಂಬ ದೇವ ಹೇಳ್ತಾ ಇರೋದು ಎಂಥದ್ದು ಏನೋ ಆ ಇದೆ ಇದೇನೋ ದೇವರಾಜೇಗೌಡರು ಶಿವರಾಮೇಗೌಡ್ರ ಇದರಲ್ಲಿ ಅವರ ಕುಟುಂಬವನ್ನು ಬಲಿ ಹಾಕುವುದಕ್ಕೆ ಬಲಿ ಹಾಕುವುದಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡಿಬಿಟ್ಟ ಮಾಡಿಬಿಟ್ಟಿದ್ದಾರೆ ಬಲಿ ಹಾಕ್ಲಿಕ್ಕೆ ದೇವೇಗೌಡರು ಕುಟುಂಬನ ಇದು ಆ ಅಮಾಯಕಿ ಹೆಣ್ಣುಮಕ್ಕಳನ್ನ ಕ್ಯಾಸೆಟ್ ಬಿಟ್ಟು ಶಿವಕುಮಾರ್ ಅವರೇ ನಿದ್ದೆ ಬರುತ್ತ ನಿಮಗೆ ರಾತ್ರಿ ಮನೆಯಲ್ಲಿ ಕೇಳಲಿಕ್ಕೆ ಬಯಸ್ತೀನಿ ಈ ರೀತಿಯ ರಾಜಕೀಯ ಮಾಡಬೇಕ ಎಷ್ಟು ಲಘುವಾಗಿ ಮಾತಾಡ್ಕೊಂಡ್ ಬಂದಿರಿ ಕಳೆದ ಹದಿನೈದು ದಿವಸದಲ್ಲಿ ಕುಮಾರಸ್ವಾಮಿನೇ ಬಿರ ಕೊಟ್ಟು ಬಿಟ್ಟಂತೆ ಅವ್ರ ಮಗಿಸಲಿಕ್ಕೆ ದಯವಿಟ್ಟು ಈ ಸರ್ಕಾರ ಕೇಳ್ತೇನೆ ನಾನು ಇನ್ನೂ ಒಂದು ಮತ್ತೆ ನಮ್ಮ ತಂದೆಯವ್ರಿಗೆ ಮನವಿ ಮಾಡಿ ಅಂತ ಹೇಳಿದೆ ಪ್ರಜಾ ನಾನು ಸಹ ಈ ಮಾಧ್ಯಮದ ಮುಖಾಂತರ ಏನಾಗುತ್ತೆ ಯಾಕೆ ತರಬೇಕು ತಪ್ಪು ಮಾಡಿದ್ರೆ ಈ ನೆಲದ ಮುಖಾಂತರಲ್ಲಿ ಯಾರೇ ಆಗಲಿ ಯಾರು ದೊಡ್ಡವರಾಗಲಿ ಪಾಪ ದುಡ್ಡಿನವ್ರು ಏನಾದ್ರು ಮಾಡ್ಕೊತಾರೆ ಅದು ನನ್ನ ಅನುಭವ ಇದೆ ಏನೇನು ನಡೆದಿದೆ ಅಂತೇಳಿ ಹೇಳಿ ರಾಜ್ಯದಲ್ಲಿ ಆದರೆ ಇವತ್ತು ನನ್ನ ಕಾರ್ಯಕರ್ತರು ಈ ಪಕ್ಷ ಬೆಳೆಸಿ ಉಳಿಸಿರ್ತಕ್ಕಂಥವ್ರು ಅವರ ದುಡಿಮೆ ಮೇಲೆ ಇವತ್ತು ನಾವಿಲ್ಲಿ ಮೂತಿ ಮುಂದೆ ಮಾತಾಡ್ತಾ ಇದ್ದೇವೆ ಈ ನಾಡಿನ ಲಕ್ಷಾಂತರ ಜನ ಮತ ಕೊಟ್ಟಿದ್ದಾರೆ ನಮ್ಮ ಪಕ್ಷಕ್ಕೆ ಅವರ ಆಶೀರ್ವಾದದಿಂದ ನಾವು ಇವರಿಗೆ ಬೆಳೆದಿದ್ದೇವೆ ಎಷ್ಟು ದಿನ ಇವತ್ತು ಹೊರಗೆ ಇರಬೇಕು ಕೈ ಜೋಡಿಸಿ ನಾನು ಮನವಿ ಮಾಡ್ತೇನೆ ಮಾಧ್ಯಮ ಸ್ನೇಹಿತರ ಮುಖಾಂತರ ಇವತ್ತು ದೇಶಕ್ಕೆ ವಾಪಸ್ ಬಂದು ಯಾವ ಒಂದು ತನಿಖೆ ಇದೆ ಆ ತನಿಖೆಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ತೀರ್ಮಾನ ಆಗಲಿ ಎಷ್ಟು ದಿವಸ ಈ ಕಳ್ಳ ಪೊಲೀಸ್ ಆಟ ಅವಶ್ಯಕತೆ ಇದೆ ನಾನು ನಮ್ಮ ತಂದೆಯವ್ರಿಗೆ ಹೇಳಿ ಮನವಿ ಮಾಡಬೇಕು ಅಂತ ಇದ್ದೆ ನಾನಿವತ್ತು ತಡಿಗಾರದ ಇವತ್ತು ನಾನೇ ನಿಮ್ಮ ಮುಂದೆ ಇದನ್ನು ಹೇಳ್ತಾ ಇದ್ದೆ ನಮ್ಮ ತಂದೆಯವ್ರ ಪರವಾಗಿ ಅವ್ರು ಏನು ಅವ್ರ ಎಂಟೈರ್ ರಾಜಕೀಯದ ಬದುಕನ್ನು ಅವನು ಬೆಳಿಬೇಕು ಅಂತ ಹೇಳಿ ದಾರಿ ಎದಿದ್ದಾರೆ ಅವ್ರಿಗೆ ಗೌರವ ತರ ತರಬೇಕು ಅನ್ನೋದಿದ್ರೆ ಎಲ್ಲಿದ್ದರೂ ಮುಂದಿನ ಇಪ್ಪತ್ನಾಲ್ಕು ಗಂಟೆಲೋ ನಲವತ್ತೆಂಟು ಗಂಟೆಲೋ ವಾಪಸ್ ಕೊಡೋದ್ರ ಮುಖಾಂತರ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಸನ್ಮಾನ್ಯ ದೇವೇ ಊಟಕ್ಕೆ ಗೌರವ ತಗೊಂಬಪ್ಪ ಅಂತೇಳಿ ನಾನು ಇವತ್ತು ಮುಖಾಂತರ ನಾನು ಮನವಿ ಮಾಡ್ತೇನೆ